ಎಲ್ರಿಗೂ ನಮಸ್ಕಾರ. ನಾನು ಪ್ರಮೋದ್ ಹೆಗಡೆ. ಸ್ವಭಾಷೆ ನಮ್ಮ ಸ್ವಂತ ಭಾಷೆ, ನಾವು ಕನಸು ಕಾಣುವ ಭಾಷೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಚಲನಚಿತ್ರದಲ್ಲಿ ಒಂದು ಸಂದೇಶ ಇದೆ. ಒಂದು ಮಗು ತಾನು ಕನಸು ಕಾಣುವ ಭಾಷೆಯನ್ನ ಅದರಿಂದ ದೂರ ಮಾಡಿದ್ರೆ ಅದು ಕೊಲೆ ಅಲ್ಲದೆ ಇನ್ಯಾವುದು ಕೊಲೆ ಅಂತ. ನಮ್ಮ ಭಾಷೆ ನಮ್ಮಿಂದ ದೂರ ಆಗೋದು ಅದು ಅಪರಾಧ ಅಲ್ಲದೆ ಇನ್ಯಾವುದು ಅಪರಾಧ. ನಮ್ಮ ಅಜ್ಜ ಅಜ್ಜಿ ಮಾತಾಡ್ತಿದ್ದ ಎಷ್ಟೋ ಪದಗಳು, ಎಷ್ಟೋ ಕನ್ನಡ ಶಬ್ದಗಳು ನಮಗೆ ನೆನಪಿಲ್ಲ, ಬಹುತೇಕ ಗೊತ್ತೇ ಇಲ್ಲ. ಇದಕ್ಕೆ ಕಾರಣ ನಮ್ಮ ಹಿಂದಿನ ಪೀಳಿಗೆ, ಇಂದಿನ ಪೀಳಿಗೆ ಎರಡೂ ಇರ್ಬೋದು. ಒಂದು ಇಡೀ ಸಮೂಹ, ಇಡೀ ಸಂಘಟನೆ ಆಂಗ್ಲ ಭಾಷೆನ ಮಾತಾಡೋದಕ್ಕೆ ಶುರು ಮಾಡಿದಾಗ ಅದೊಂದು ಗೌರವದ ಪ್ರತೀಕ ಅಂತ ಅನ್ಸಕ್ ಶುರುವಾಯಿತು. ಅದರಿಂದ ಎಷ್ಟೋ ಜನರು ಮನೇಲಿ ನೀನು ಕನ್ನಡದಲ್ಲೇ ಮಾತಾಡೋದಕ್ಕಿಂತ ಅದ್ರ ಜೊತೆ ಇಂಗ್ಲೀಷು, ಆಂಗ್ಲ ಪದಗಳನ್ನು ಬಳಸು ಅನ್ನೋದನ್ನ ಹೇಳ್ಕೊಡ್ತಾ ಇದ್ರು. ಈಗಲೂ ಎಷ್ಟೋ ಮನೆಗಳಲ್ಲಿ ಆ ರೂಢಿ ಇದೆ. ಅದರಿಂದ ಒಂದು ಹೊಸ ಭಾಷೆನ ಸರಿಯಾಗಿ ಕಲಿತೀವೋ ಬಿಡ್ತೀವೋ, ಆದರೆ ಇರುವಂತಹ ಭಾಷೆನ ಖಂಡಿತ ಕಳ್ಕೊತೀವಿ. ಹಾಗಾಗಬಾರ್ದು. ಅದಾಗಬಾರ್ದು ಅಂತಂದ್ರೆ ಹೇಗೆ ಒಂದು ಇಡೀ ಸಮೂಹ ಆಂಗ್ಲ ಪದಗಳನ್ನ, ಆಂಗ್ಲ ಭಾಷೆನ ಮಾತಾಡೋದಕ್ಕೆ ಅಭ್ಯಾಸ ಮಾಡ್ಕೊಂತೋ, ಅದೇ ರೀತಿ ಈಗ ಒಂದು ಇಡೀ ಸಮೂಹ, ಇಡೀ ಸಂಘಟನೆ ಕನ್ನಡ ಭಾಷೆನ, ಕನ್ನಡ ಪದಗಳನ್ನ ಬಳಸೋದನ್ನು ಸಹಜ ಮಾಡ್ಕೊಂಡ್ರೆ ಅದೊಂದು ಗೌರವದ ಪ್ರತೀಕ ಅಂತ ಅನ್ಸ್ಕೊಳ್ಳುತ್ತೆ. ಅದು ಹೆಮ್ಮೆಯ ವಿಷಯ ಅಂತ ಆಗುತ್ತೆ. ಅದಕ್ಕೆ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಈ ಬಾರಿ ಸ್ವಭಾಷಾ ಚಾತುರ್ಮಾಸ್ಯ ಅಂತ ಮಾಡ್ತಾ ಇದ್ದಾರೆ. ಇದರ ದೊಡ್ಡ ಲಾಭ ಏನು ಅಂತಂದ್ರೆ, ಇಡೀ ಸಮುದಾಯ, ಇಡೀ ಸಂಘಟನೆ, ಒಂದು ಇಡೀ ಸಮೂಹ ಕನ್ನಡ ಭಾಷೆಯನ್ನ ಮಾತಾಡುತ್ತೆ, ಕನ್ನಡ ಪದಗಳನ್ನೇ ಹೆಚ್ಚಾಗಿ ಬಳಸುತ್ತೆ. ಹಾಗಾದಾಗ ಇದೊಂದು ಕನ್ನಡ ಮಾತಾಡೋದು, ಕನ್ನಡ ಭಾಷೆ ಅನ್ನೋದು ಹೆಮ್ಮೆಯ ವಿಷಯ ಆಗುತ್ತೆ. ಅದರಿಂದ ಕನ್ನಡ ಭಾಷೆ ನಮ್ಮ ಸಹಜ ಭಾಷೆ ಆಗಬೇಕು. ಎಷ್ಟೋ ಬಾರಿ ಅನ್ಸುತ್ತೆ, ಕನ್ನಡ ಪದಗಳಿಗೆ ಆಂಗ್ಲ ಪದಗಳು ಎಷ್ಟು ಸಲೀಸಾಗಿ ಬಂದ್ಬಿಟ್ಟಿದೆ ಅಂತಂದ್ರೆ, ಶುದ್ಧವಾಗಿ ಯಾರೋ ಒಬ್ಬ ಕನ್ನಡ ಮಾತಾಡ್ತಾ ಇದ್ದಾನೆ ಅಂತಂದ್ರೆ ಅದು ವಿಶೇಷ, ಓ ಇವ್ರ ಕನ್ನಡ ಚೆನ್ನಾಗಿದೆ, ಈ ರೀತಿಯ ಭಾವನೆ ಬರುತ್ತೆ. ಆದರೆ ಹಾಗಾಗಬಾರ್ದು. ಕನ್ನಡ ಭಾಷೆಯಲ್ಲಿ ಮಾತಾಡೋದು ಅತ್ಯಂತ ಸಹಜ, ಅತ್ಯಂತ ಖುಷಿಯ ವಿಷಯ ಆಗಿರ್ಬೇಕು. ಹಾಗಾಗೋದಕ್ಕೆ ಈ ಬಾರಿಯ ಸ್ವಭಾಷಾ ಚಾತುರ್ಮಾಸ್ಯ ತುಂಬಾ ದೊಡ್ಡ, ಇಲ್ಲಷ್ಟೇ ಅಲ್ಲ, ಇಡೀ ಸಮಾಜದ ಮೇಲೆ ತುಂಬಾ ದೊಡ್ಡ ಪರಿಣಾಮ ಬೀರುತ್ತೆ. ಕನ್ನಡ ಭಾಷೆ ನಮ್ಮ ಸಹಜ ಭಾಷೆ ಆಗಿರಲಿ. ಧನ್ಯವಾದ.